ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಪತ್ರಕರ್ತರ ಭವನದಲ್ಲಿ ಕಾಂಗ್ರೆಸ್ನ ಮಹಿಳಾ ಘಟಕದ ಅಧ್ಯಕ್ಷರಾದ ಡಾ.ಪುಷ್ಪ ಅಮರನಾಥ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಬಳಿಕ ಈ ಹಿಂದಿನ ಬಿಜೆಪಿ ಸರ್ಕಾರದ ಆಡಳಿತದ ವೈಫಲ್ಯತೆಯನ್ನು ಕುರಿತು ಮಾತನಾಡಿದರು. ಅಲ್ಲದೆ ಆಗಸ್ಟ್ 9ರಂದು ಕಾಂಗ್ರೆಸ್ ಪಕ್ಷದಿಂದ ನಡೆಯಲಿರುವ ಸಮಾವೇಶ ಕುರಿತಂತೆ ಅವರು ತಿಳಿಸಿದರು.
ನೈತಿಕತೆಯನ್ನು ಇಟ್ಕೊಂಡು ಇವತ್ತು ಮೈಸೂರು ಚಲೋ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿಮ್ಗೆ ನೈತಿಕತೆ ಇದ್ದಿದ್ರೆ ನಿಮ್ಗೆ ಏನಾದರೂ ಪ್ರವಾಹ ಜಾಸ್ತಿ ಆಗಿದೆ, ರಾಜ್ಯದಲ್ಲಿ ಕಷ್ಟಗಳು ರೈತರಿಗೆ ಇವತ್ತು ಬಂದ್ ಕೂತಿದೆ, ಮನೆಯನ್ನ ಕಳ್ಕೊಂಡಿದ್ದಾರೆ ಜನ, ಹೊಟ್ಟೆಗೆ ಸರಿಯಾಗಿ ಸಿಗ್ತಾ ಇಲ್ಲ. ಈ ವಿಚಾರಗಳನ್ನ ಇಟ್ಕೊಂಡು ಏನಾದ್ರು ಪಾದಯಾತ್ರೆ ಮಾಡ್ತಾ ಇದ್ದೀರಾ? ಪ್ರಶ್ನೆ ಸ್ಪಷ್ಟ, ಇಲ್ಲ. ರಾಜಕೀಯ ಉದ್ದೇಶಕ್ಕಾಗಿ ಷಡ್ಯಂತ್ರ ಇದು ನಮ್ಮ ನಾಯಕರ ವಿರುದ್ಧ ಮಾಡ್ತಾ ಇರ್ತಕ್ಕಂತಹ ರಾಜ್ಯ ನಾಯಕರನ್ನ ಇಟ್ಕೊಂಡು ಕೇಂದ್ರದ ನಾಯಕರು ಮಾಡ್ತಾ ಇರ್ತಕ್ಕಂತಹ, ಬಿಜೆಪಿ ನಾಯಕರು ಮಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ. ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ನಾನು ಒಬ್ಬ ಮಹಿಳಾ ಅಧ್ಯಕ್ಷೆಯಾಗಿ ಖಂಡನೆ ಮಾಡೋದು ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು, ಜನಸಾಮಾನ್ಯರು ಇದನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. 10ನೇ ತಾರೀಕು ಇಲ್ಲಿ ನಡೀತಕ್ಕಂಥ ಒಂದು ಬಿಜೆಪಿಯವರ ಸಮಾವೇಶಕ್ಕೆ ಮುಂಚೆ ಅವ್ರು ಬಂದಾಗ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ಕೂಡ ಮೈಸೂರಿನವಳಾಗಿ ನಿರೀಕ್ಷೆಯನ್ನ ಮಾಡ್ತೀನಿ. ಇದೇ ತಾವು ಒಂದು ಜಾಹೀರಾತು, ಅದನ್ನು ಕೂಡ ನಾನು ನಿಮ್ಗೆ ಕಳಿಸ್ಕೊಡ್ತೇನೆ. ಇವತ್ತು ಎಷ್ಟು ಸ್ಕ್ಯಾಮ್ಗಳ ರೂವಾರಿಗಳಿವರು ಅನ್ನೋದಕ್ಕೆ ನನ್ನ ಹತ್ರ ಪಟ್ಟಿ ಇದೆ. ನಮ್ಮ ನಾಯಕರುಗಳು ಇದನ್ನ ಪದೇ ಪದೇ ಹೇಳ್ತಾನೆ ಇರ್ತಾರೆ. ನಾನು ಕೂಡ ನಿಮ್ಮ ಮುಂದೆ ಕೆಲವು ಪಟ್ಟಿಗಳನ್ನ ಹೇಳಿ ಇಚ್ಛಿಸ್ತೀನಿ. APMC scam 2021ರಲ್ಲಿ BS ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಅದರಲ್ಲಿ ಮಿನಿಸ್ಟರ್ ಸ್ಕ್ಯಾಮ್ ಅಲ್ಲಿ ಇನ್ವಾಲ್ವ್ ಆಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು. ಮಿಸ್ ಅಪ್ರೋಪ್ರಿಯೇಟ್ ಆದಂತ ಒಂದು ಹಣ 47.16 ಕೋಟಿ. ಕೀರ್ತಿ ಯಾರಿಗಾದ್ರು ನಮ್ಮ ರಾಜ್ಯದಲ್ಲಿ ಸಲ್ಲುತ್ತೆ ಅಂದ್ರೆ ಅದು ವಿಜಯೇಂದ್ರ, ಸಾಕ್ಷಾತ್ ವಿಜಯೇಂದ್ರ ಅವರು. ಇವತ್ತು ಒಂದೇ ಒಂದು ಕಪ್ಪು ಚುಕ್ಕೆ ಅಥವಾ ಒಂದೇ ಒಂದು ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಲುಕಿಸಕ್ಕೆ ಇವ್ರ ಕೈಯಲ್ಲಿ ಆಗಿಲ್ಲ. ಯಾಕಂದ್ರೆ ಅವರು ಆ ರೀತಿಯಾದಂತಹ ಪಾರದರ್ಶಕವಾದಂತಹ ಆಡಳಿತವನ್ನ ಕೊಟ್ಕೊಂಡು ಜನರ ಪರವಾಗಿ ಕೆಲಸವನ್ನ ಮಾಡಿಕೊಂಡು 13ರಲ್ಲಿ ಬಂದಾಗ ಭಾಗ್ಯಗಳನ್ನ ಕೊಟ್ಟು ಜನರ ಪರವಾಗಿ ನುಡಿದಂತೆ ನಡೆದು 168 ಪ್ರಣಾಳಿಕೆಯಲ್ಲಿ ಹೇಳಿದಂತ ಮಾತುಗಳಲ್ಲಿ 100.
200ಕ್ಕೂ ಹೆಚ್ಚು ಅವರ ಮಾತುಗಳನ್ನ ನಡೆಸಿಕೊಟ್ಟು ಸುಭದ್ರವಾದಂಥ ಸರ್ಕಾರವನ್ನ ಕೊಟ್ಟಿದ್ದೇನಾದ್ರೂ ಕೀರ್ತಿ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಅದನ್ನ ಬಂದ ಕೆಲವೇ ತಿಂಗಳುಗಳಲ್ಲಿ 5 ಗ್ಯಾರಂಟಿಗಳನ್ನು ಜನರ ಪರವಾಗಿ, ಬಡವರ ಪರವಾಗಿ ಕೊಡೋದ್ರ ಮುಖಾಂತರ ನುಡಿದಂತೆ ನಡೆದಂತ ಮುಖ್ಯಮಂತ್ರಿಗಳು ಅಂತಕ್ಕಂಥ ಹೆಸರನ್ನೇ ಅವರು ಪಡ್ಕೊಂಡಿದ್ರೆ ಅದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಜೋಡೆತ್ತುಗಳ ರೀತಿ ಜನರ ಪರವಾಗಿ, ಜನರ ದನಿಯಾಗಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವ ನೈತಿಕತೆ ಇದೆ ನಿಮಗೆ? ಯಾವ ರೀತಿಯಾದಂತಹ ಒಂದು ಅವಕಾಶವಿದೆ? ಈ ರೀತಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಿದ್ದೀರಲ್ಲ ನೀವು, ನಿಜಕ್ಕೂ ಕೂಡ ಇವತ್ತು ಕರ್ನಾಟಕ 7.5 ಕೋಟಿ ಕನ್ನಡಿಗರ ಪರವಾಗಿ ತಮಗೆ ಕಾಳಜಿ ಇದ್ದಿದ್ರೆ ನೀವು ಪಾದಯಾತ್ರೆ ಮಾಡಬೇಕಾಗಿದ್ದು ಮೈಸೂರಿಗಲ್ಲ, ದೆಹಲಿಗೆ ಅನ್ನೋ ಒಂದು ವಿಚಾರವನ್ನ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. NDA BJP ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದಲ್ಲಿ ತಾವು ಮಂತ್ರಿಗಳು, ಇವತ್ತು ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಯ್ತಲ್ಲ, ತಾವೇನಾದ್ರೂ ಒಂದೇ ಒಂದು ಮಾತನಾಡಿದ್ರ? ನಿಮಗೆ ಯಾವ ನೈತಿಕತೆ ಇದೆ ಈ ಪಾದಯಾತ್ರೆಯಲ್ಲಿ ಬಂದು ಮೈಸೂರಿಗೆ ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡಲಿಕ್ಕೆ ನಿಮಗೆ ಯಾವ ನೈತಿಕತೆ ಇದೆ ಅನ್ನೋದನ್ನು ನಾನು ನೇರವಾಗಿ ಪ್ರಶ್ನೆಯನ್ನ ಮಾಡ್ತೀನಿ.